ರೀ, ಆ ಸಾಂಗ್
ನನ್ನ ಹೂವು ತೊಟ್ಟಿ.
ಸಾಂಗ್ ಮಾಡೋಣಲ್ಲ,
ಇವತ್ತು ಯಾಕೋ ಬೇಜಾರ, ನಾನು ಯಾಕೋ ಬೇಜಾರಲ್ಲಿದ್ದೀನಿ. ರಜೆ ಅಲ್ಲ ನಮಗೆ. ಸ್ಕೂಲಲ್ಲಾದ್ರೆ ಹೋಗಿ ಖುಷಿ, ಮನೆಯಲ್ಲಿರೋ ಬೇಜಾರು. ಹಂಗಾಗಿ ಅದಕ್ಕೆ.
ಯಾಕೆ ಸ್ಕೂಲಲ್ಲಿ ಇರೋ ಖುಷಿ ಸಿಗುತ್ತೆ?
ಅಲ್ಲಿ ಫ್ರೆಂಡ್ಸ್ ಇರ್ತಾರಲ್ಲ, ಹಾಗಾಗಿ. ಇಲ್ಲ ಅಂದ್ರೆ ಫ್ರೆಂಡ್ಸ್ ಇಲ್ಲ, ಹಂಗಾಗಿ ಬೇಜಾರಾಯ್ತದೆ ಮನೆಯಲ್ಲಿ.
ಎಷ್ಟು ಫ್ರೆಂಡ್ಸ್ ನಿಮಗೆ?
ನಮಗೆ ತುಂಬಾ ಫ್ರೆಂಡ್ಸ್ ಇದ್ದಾರೆ.
ಎಷ್ಟು ಫ್ರೆಂಡ್ಸು?
ಇಷ್ಟ.
ನಿಮ್ಮ ಫ್ರೆಂಡ್ಸ್ ಹೆಸರು ಹೇಳಿ.
ಫ್ಯಾಮಿಲಿ, ಫ್ಯಾಮಿಲಿಯಲ್ಲಿ ಮತ್ತೆ ಅಣ್ಣ, ಅಂತೋನಿ, ಟ್ರೀ ಮತ್ತೆ ಜಯನು.
ನಾಲ್ಕೇ ಜನನಾ? ಸರಿನಾ? ಯಾರು ನಿನ್ನ ಫೇವ್ರೇಟ್?
ಫೇವ್ರೇಟ್ ಅದೇ ಎಷ್ಟು.
ಅಷ್ಟೇನಾ? ನಿಮ್ಗೆ ಅಪ್ಪ ಇಷ್ಟನಾ, ಅಮ್ಮ ಇಷ್ಟನಾ?
ನನಗೆ ಮೊದಲು ಅಮ್ಮ ಇಷ್ಟ, ಆಮೇಲೆ ಅಪ್ಪ.
ಹಾಂ, ಯಾರಾದ್ರೂ ಒಬ್ಬ ಹೇಳ್ಬೇಕಪ್ಪ.
ನಂಗಮ್ಮ ಇಷ್ಟ.
ಮಮ್ಮ ಹೊಡಿತಾರಲ್ಲ,
ಅಮ್ಮ ಇಷ್ಟನಾ?
ಆದ್ರೂ ಇಷ್ಟನೇ.
ಹೌದಾ?
ಹೌದು.
ಮಮ್ಮ ತುಂಬ ಹೊಡಿಯೋದ, ಪಪ್ಪ ತುಂಬ ಹೊಡಿಯೋದ?
ಹ್ಮ್.
ಅಮ್ಮ ತುಂಬ ಹೊಡಿತಾರ, ಪಪ್ಪ ತುಂಬ ಹೊಡಿತಾರ?
ಅಪ್ಪ.
ಅಪ್ಪ ಹೊಡಿತಾರ?
ನಾನು ಹೊಡೆದೇ ಇಲ್ಲ ಅಲ್ಲ, ಸುಳ್ಳು ಯಾಕೆ ಹೇಳ್ತೀರಾ ಸುಮ್ಮನೆ?
ಮತ್ತ್ ನೀನು ಒಂದೊಂದ್ಸಲ ಸುಮ್ ಸುಮ್ನೆ ಬೈತೀಯಲ್ಲ, ಅದು ಅದ್ ಅದ್ ಸುಮ್ ಸುಮ್ನೆ ತಾನೆ.
ಹಾಂ, ಮಕ್ಕಳ ಮುಂದೆ ಏನೂ ಮಾತಾಡಬಾರ್ದಪ್ಪ.
ಆಮೇಲೆ ಗೊತ್ತಲ್ಲ, ನಮ್ಮಮ್ಮ ನಿನ್ ತಲೆ ಕಬ್ಬಣ ಥರ ಮಾಡ್ತಾರೆ.
ಹೌದಾ?
ಅಲ್ವೇನಮ್ಮ?
ಹ್ಮ್.
ಅಪ್ಪನ ತಲೆ ಕಬ್ಬಣ, ನಾನು ಕಿವಿ ಕಣ್ಣ.
ಡ್ರೆಸ್ ಹಾಕೊಂಡು ಎಲ್ಲಿ ಹೋಗ್ತಿ ಹೊರಟ್ರಿ ಈಗ?
ನಾನ ಯೂಟ್ಯೂಬ್ ಚಾನಲ್ ಮಾಡಕ್ಕೆ.
ಹ್ಞೂ, ಹೌದಾ?
ಯೂಟ್ಯೂಬ್ ಚಾನಲ್ಗೂ ರೆಡಿ ಆಗ್ಬೇಕಾ?
ಅದು ನೀನ್ ತಾನೇ ರೆಡಿ ಮಾಡ್ತಿರೋದು, ಅಮ್ಮ ತಾನೇ.
ಅಜ್ಜಿ ಮನೆಗೆ ಹೋಗ್ತೀಯ ಮಗನೇ? ಅಜ್ಜಿ ಮನೆಗೆ ಹಂಗೆ ಹೋಗ್ಬಿಟ್ಟು ಬರೋಣ ಅಂತ.
ಆ, ಹಿಂಗೆ ನಾವು ಹೋಗೋಣ ಅಂತಿದ್ವಿ, ರೆಡಿ ಮಾಡಿಬಿಟ್ಟು ನಾವು ಮತ್ತೆ ಯೂಟ್ಯೂಬ್ ಚಾನಲ್ ಆದ್ಮೇಲೆ ನಾವು ಚೆನ್ನಾಗಿ ಇದು ಮಾಡೋಣ ಅಂತಿದ್ವಿ. ಸರಿ ಬೇಡ ಇಲ್ಲಿ, ನಾನು ಸ್ಟೈಲ್ ಮಾಡ್ಕೊತೀನಿ.
ನಾವು ನಿಮ್ಮ ಕೂದಲು ಕಟ್ ಮಾಡ್ಸೋಣ ಅಂತಿದ್ವಿ ಇವತ್ತು. ಅದೆಲ್ಲ ಯಾರು ಹೇಳ್ಕೊಟ್ಟಿದ್ದು ನಿಮಗೆ?
ಅಮ್ಮ.
ಹ್ಞೂ, ಸೇಮ್ ಅಮ್ಮನ ಥರನೇ ಎಲ್ಲ.
ಅಮ್ಮನ ಥರನೇ ರೆಡಿ ಆಗಿದ್ದೀನಿ ನಾನು. ಹಿಂಗ.
ಹ್ಞೂ ಹ್ಞೂ, ಹಾಗೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ಫ್ರೆಂಡ್ಸ್, ನಮ್ಮ ಅಮ್ಮ ಟೀ ನಡ್ತಿರೋದು.
ಇನ್ನು ಬ್ಯಾಕ್ ಐತೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ಮಮ್ಮ ಮೇಕಪ್ ಮಾಡ್ಕೊಡ್ತಿರೋದು.
ಕೈ. ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್,
ಇವತ್ತು ನಾವು ಮೊನ್ನೆ ಎಲ್ಲ ಮೈಸೂರು ಟ್ರಿಪ್ ಹೋಗಿದ್ವಿ. ಟ್ರಿಪ್ ಅಂತ ನೀನು ಹೇಳಾಗಿಲ್ಲ
ಇವತ್ತು ನಾನಿವತ್ತು ನನ್ನ ಬಟ್ಟೆ ಎಲ್ಲ ಮಾಡ್ತಿದ್ದೆ ಇಬ್ರು ಸೇರ್ಕೊಂಡು. ಅದು
ನೋಡಿ, ಏನೆಲ್ಲ ತಗೊಂಡ್ವಿ ಅಂತ ಹೇಳಿದ್ರೆ, ನನ್ನ ಮಗಳಿಗೆ ತಂದ ನೋಡಿ ಹೇಳ್ತಾರೆ, ಪ್ಯಾಂಟ್,
ಈ ಪ್ಯಾಂಟ್ ಏನು
ನೂಡಲ್ಸ್ ನೂಡ್ noodles Maggi noodles
ನೂಡಲ್ಸ್ ಪ್ಯಾಂಟ್. ಹಾಂ ನೋಡಿ, ಇದು Maggi noodles,
ತಗೊಂಡಿದ್ವಿ.
Maggi noodles pant ಅಲ್ಲ, Maggi pant,
Maggi pant ತಗೊಂಡಿದ್ವಿ.
baggy baggy pant, baggy ತೋರ್ಸಕ್ಕೆ ಬಿಟ್ಟಿಲ್ಲ ಅಂತ ಹೇಳಿ ಬಟ್ಟೆ ತಂದಿರೋದೆಲ್ಲ ಮಾರ್ತಾರಂತೆ. ಅಮ್ಮು, ತಂದಿರೋದೆಲ್ಲ ಮಾರ್ತೀಯಾ ಬಟ್ಟೆನ? ನೋಡಿ, ಕಷ್ಟಪಟ್ಟು ಅವ್ರ ಪಪ್ಪ ಪಾಪ ತಕ್ಕೊಡೋದು, ಇಲ್ಲಿ ತಂದ್ಬಿಟ್ಟು ಎಲ್ಲ ಮಾರ್ತಾಳಂತೆ. ಅಲ್ಲ ಪುಟಾಣಿ, ಚೆನ್ನಾಗಿ ಬಂತರಿ ನೋಡಿ, ಬ್ಯೂಟಿಫುಲ್ ಇದ್ದೀರ ಹೆಂಗೆ ಅಂತ ಹೇಳಿ ತೋರಿಸಿ ತೋರಿಸಿ, ಮುಖ ತೋರಿಸಿ. ಮಾಮ್ದು ಕ್ಲಿಪ್ ಹಾಕಿರೋದು ನೋಡಿ, ನಂದು ಕ್ಲಿಪ್ ಹಾಕೊಬಿಟ್ಟು ಇರೋದು. ನನ್ನ ಕ್ಲಿಪ್ನ ತಗೊಳ್ತಾ ಇದ್ದೀನಿ ನೋಡಿ, ತೋರಿಸ್ತಾ ಇಲ್ಲ ಮುಖನ. ನೋಡಿ ಎಷ್ಟು ಕೋಪ ಬಂದಿದೆ. ಕೋಪದಲ್ಲಿ ಯಾರು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಪಾಪ, ಯಾರು ಚೆನ್ನಾಗಿ ಕಾಣಿಸ್ತಿದ್ದಾರೆ? ಕೋಪ ಇದ್ರೆ ನನ್ನ ಮಗಳು ಸೂಪರಾಗಿ ಕಾಣಿಸ್ತಾರೆ ಅಲ್ಲ ಮಗನೇ? ಏ ಯಾವ ಅಮ್ಮನ ಥರ ಡ್ರೆಸ್ ಹಾಕೊಂಡಿದ್ದೀರಾ? ಹಾಂ, ಮಾತಾಡ್ಬೇಕಪ್ಪ, ಮಾತಾಡಬೇಕು. ಅಮ್ಮ ಮಾಮ್ ಥರ ಡ್ರೆಸ್ ಹಾಕೊಂಡಿದ್ದೀರಾ? ಹಾಂ, ಇಲ್ಲಿ ಚೀಸ್ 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 ರೀ. ಕಂಪಕ್ಸ್ ಯಾರಿಗೆ ಕೊಡೋದು ಹೇಳಲ್ವಾ? ಹೇಳಲ್ವಾ? ಹೇಳ್ತೀಯಾ? ನಾನು ಹೇಳ ನಾನು ಹೇಳ ಹ್ಞೂ ನಾನು ಹೇಳ್ತೀನಿ ರೀ. ಬಾ, ಕಟ್ಕೊ ಪಕ್ಕದಲ್ಲ, ಹತ್ರಕ್ಕೆ ಬರಬೇಡ್ರಿ ರೀ. ಒಳ್ಳೆ ಮೂಗಿ ಖುಷಿನಾ? ಹಾಯ್ ಹೇಳು ಫ್ರೆಂಡ್ಸಿಗೆ. ಹಾಯ್ ಫ್ರೆಂಡ್ಸ್ ಹೇಳು, ಹಾಯ್ ಫ್ರೆಂಡ್ಸ್ ಹೇಳಲ್ವಾ? ಹೇಳಲ್ವಾ? ಸರಿ ಸರಿ ಆಯಿತು. ಆ್ಯಕ್ಚುಲಾಗಿ ನಾನು ವೀಡಿಯೋ ಮಾಡೋದು ತುಂಬ ಈಸಿ ಅಂತ ಅಂದ್ಕೊಂಡೆ ಫ್ರೆಂಡ್ಸ್, ಬಟ್ ಈ ವಿಡಿಯೋ ಮಾಡೋದು ತುಂಬ ಕಷ್ಟ. ನನ್ನ ಮಗಳೇ ಎಷ್ಟೋ ಚೆನ್ನಾಗಿ ಮಾತಾಡ್ತಾಳೆ, ಬಟ್ ನನಗೆ ಎಷ್ಟು ten to four o'clock ಗಂಟ ಮಾತಾಡಿದ್ರು ಬಟ್ ವೀಡಿಯೋಗೆ ಹೆಂಗೆ ಮಾತಾಡಬೇಕು ಅಂತ ಹೇಳಿ ಗೊತ್ತಾಗಲ್ಲ. ಮತ್ತು ಚಿನ್ನಿ, ಆಮೇಲೆ ಏನು ಹೇಳಬೇಕು? ಆಮೇಲೆ ನಮ್ಮ ವೀಡಿಯೋ ಇಷ್ಟ ಆದರೆ
ಲೈಕ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನೋಡಿ, ನಮ್ಮ ವೀಡಿಯೋ ಇಷ್ಟ ಆದರೆ, ನಮ್ಮ ಪುಟಾಣಿ ಮಾತಾಡ್ತಾ ಇರೋದೆಲ್ಲ ನಿಮ್ಗೆ ಇಷ್ಟ ಆದರೆ ನಮ್ಮನ್ನ ಸಪೋರ್ಟ್ ಮಾಡ್ತಾ ಹೋಗಿ. ಆದಷ್ಟು.
ಅಲ್ಲ,
ಮತ್ತೆ ಏನು ಹೇಳಬೇಕು?
ನಮ್ಮ ವಿಡಿಯೋ ಏನಾದರೂ ಇಷ್ಟ ಆಗಲಿ ಶೇರ್ ಮಾಡಿ,
ಹಾಂ ಹಾಂ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ.
ಶೇರ್, ಲೈಕ್ ಬೇಡ, ಲೈಕ್, ಶೇರ್, share, comment.
ಹಾಂ, ಮತ್ತೆ ಹಾಂ like, share, comment. Bye friends, bye ಹೇಳು.
Bye bye. Hi ಅಮ್ಮ,
ಹಾಯ್ ಹಿಂಗೆ ಹೇಳೋಕ್ಕಾಗುತ್ತೆ ಲಾಸ್ಟು ವೀಡಿಯೋ ಮುಗ್ದಾದ್ಮೇಲೆ?
ಹಾಯ್ ಅಂದ್ರೆ ಬಾಯ್,
ಹಾಂ ಸರಿ, ಹಿಂಗೆ ಈಗ ಹೇಳು, ಹಿಂಗೆ ಹಿಂಗೆ ಮಾಡು.
ಹಾಯ್, ಬಾಯ್.
ಹ್ಞೂ ಬಾಯ್. <laughs> ನನ್ನ ಬಂಗಾರಿ.